ಅವ್ರು ಅಳೋದಲ್ದೆ ನನಗ್ ಬೇರೆ ಅಳ್ಸೋರು, ನೋಡಲ್ಲಿ ನೋಡಲ್ಲಿ ಅಂತೇಳಿ. ನೋಡಿ ಇವರು. ಮತ್ತೆ ಈಗ ರಾಮಾಚಾರಿ ಸೀರಿಯಲ್ನು ಅಜ್ಜಿ ನೋಡ್ತಾವ್ರೆ, ಅವರು ಕೂಡ ಬಂದವ್ರೆ. ಅಜ್ಜಿ ಈಗಲೂ ಕೂಡ ಡೈಲಿ ಬೆಳಗ್ಗೆ 6 ಗಂಟೆಗೆ ಎದ್ರೆ ರಾತ್ರಿ ಮಲಗದೆ 10 ಗಂಟೆಗೆ. ತುಂಬಾ ಟಿವಿ ಎಲ್ಲ ನೋಡ್ತಾರೆ. ಅವೆರಡು ಸೀರಿಯಲ್, ಅದರಲ್ಲೂ ಪುಟ್ಟಗೌರಿ ಮದುವೆ ಅಂತೂ ಬಹಳ ಟಾರ್ಚರ್ ಕೊಟ್ಟಂತ ಸೀರಿಯಲ್. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ.
ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇವತ್ತಿನ ಕೇಂದ್ರ ಬಿಂದು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ಸಾಲುಮರದ ತಿಮ್ಮಕ್ಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇದೀಗ ಹಿರಿಯ ಕಲಾವಿದರಂತ ಉಮೇಶ್ ಅವರು ದಯಮಾಡಿ ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು, ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಉಮೇಶ್
ದಯಮಾಡಿ ಸರ್.
ಉಮೇಶ್ ಅಣ್ಣ ಅವರು ನಮ್ಮ ಪಿಕ್ಚರ್ಗೆ ಆಕ್ಟ್ ಮಾಡಿದ್ದಾರೆ. ಡಬ್ಬಿಂಗ್ ಬಂದ್ರು. ಡಬ್ಬಿಂಗ್ ಮುಗಿಸಿ ಹೊರಡ್ಬೇಕಾದ್ರೆ ಸಹಜವಾಗಿ ಸಿನಿಮಾ ಪ್ರಕ್ರಿಯೆ ಏನಂದ್ರೆ ಅವ್ರು ಬಂದು ಹೋದಂತ ಖರ್ಚು ವೆಚ್ಚ ನೋಡ್ಕೊಳ್ಳೋದು. ನಾವು ಅದೇ ತರ ನನ್ನ ಹಿಂದಿನ.